ಕಡಿಮೆ ಬೆಲೆಯ ರೀಚಾರ್ಜ್ ಪ್ಲಾನ್ ಪರಿಚಯಿಸೋದ್ರ ಮೂಲಕ BSNL ಗ್ರಾಹಕರಿಗೆ ಮತ್ತಷ್ಟು ಹತ್ತಿರ ಆಗ್ತಿದೆ. ಇದೀಗ 5 ತಿಂಗಳ ಮಾನ್ಯತೆ ಹೊಂದಿರುವ ಅಗ್ಗದ ಯೋಜನೆ ಪರಿಚಯಿಸಿದೆ. 400 ರೂಪಾಯಿಗಿಂತ ಕಡಿಮೆ ವೆಚ್ಚದ ರೀಚಾರ್ಜ್ ಪ್ಲಾನ್ ಇದಾಗಿದೆ. ಇದರ ಅಡಿಯಲ್ಲಿ ಡೇಟಾ, ಅನಿಯಮಿತ ಕರೆ ಮತ್ತು SMS ಸೌಲಭ್ಯ ಇದೆ. ಹೊಸ ಪ್ಲಾನ್ ಏನು ಅಂತ ನೋಡೋದಾದ್ರೆ, ಹೊಸ ಪ್ಲಾನ್ ರೀಚಾರ್ಜ್ನ ಒಟ್ಟು ಮೊತ್ತ 397 ರೂಪಾಯಿ. ಅದರ ವ್ಯಾಲಿಡಿಟಿ 150 ದಿನ. ಮೊದಲ 30 ದಿನಗಳವರೆಗೆ ಅನಿಯಮಿತ ಕರೆ, ಮೊದಲ 30 ದಿನಗಳವರೆಗೆ ಪ್ರತಿದಿನ 2 GB data, ಒಂದು ತಿಂಗಳವರೆಗೆ ಒಟ್ಟು 60 GB data ಲಭ್ಯ ಆಗಿರುತ್ತೆ. 30 ದಿನಗಳ ನಂತರ ಅವಶ್ಯಕತೆಗೆ ಅನುಗುಣವಾಗಿ ಡೇಟಾ, ಕರೆ ಸೌಲಭ್ಯ. ಈ ಯೋಜನೆಯಲ್ಲಿ 100 ಉಚಿತ SMS ಸೌಲಭ್ಯ. ಈ ಯೋಜನೆಯನ್ನು ಯಾವುದೇ ಖಾಸಗಿ ಟೆಲಿಕಾಂ ಕಂಪನಿ ನೀಡ್ತಾ ಇಲ್ಲ. ಗ್ರಾಹಕರ ತನ್ನತ್ತ ಸೆಳೆಯೋದಕ್ಕೆ ಕಂಪನಿ ಇಂತಹ ಪ್ಲಾನ್ ಅನ್ನ ರೂಪಿಸ್ತಿದೆ. ಒಟ್ನಲ್ಲಿ ದಿನದಿಂದ ದಿನಕ್ಕೆ ಬೆಲೆ ಏರಿಕೆಗಳ ಮಧ್ಯೆ ಬೇಸತ್ತು ಹೋಗಿದ್ದ ಜನರಿಗೆ BSNL ಕಂಪನಿ ಗುಡ್ ನ್ಯೂಸ್ ನೀಡೋದಕ್ಕೆ ಮುಂದಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.